Hello hi friends, ನಾನು ಇವತ್ತಿನ ವಿಡಿಯೋದಲ್ಲಿ ಸೀರೆಗೆ ಫಾಲ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸುಕ್ಕಾಗದಂತೆ ಸ್ಟಿಚಿಂಗ್ ಮಿಷನಲ್ಲಿ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸೀರೆ ಫಾಲ್ ತಗೋಬೇಕು. ತಗೊಂಡು ನೀರಲ್ಲಿ ಹಾಕಿ ತೊಳೆದು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೀರೆ ಕೂಡ ತಗೊಂಡಿದ್ದೀನಿ ನಾನು. ಸೀರೆನ ಒಳಭಾಗಕ್ಕೆ ಸಣ್ಣದಾಗಿ ಮಡ್ಚ್ಕೊತಾ ಇದ್ದೀನಿ ನಾನು. ಜಿಗ್ಜಾಗೇನು ಮಾಡಿಸ್ತಾ ಇಲ್ಲ ನಾನು. ಸಣ್ಣದಾಗಿ ಸೀರೆನ ಇದರಲ್ಲೇ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಚಿಕ್ಕದಾಗಿ ಹೊಲ್ಕೊತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಸಣ್ಣದಾಗಿ ಹೊಲ್ಕೊತಾ ಇದ್ದೀನಿ. ಸೀರೆ ಯಾವ ಕಲರ್ ತೊಗೊಂಡಿರ್ತಿರಲ್ಲ ದಾರನೂ ಅದೇ ಕಲರ್ ತೊಗೊಳ್ಳಿ, ಹಾಗಾದರೆ ಹೊಲಿಗೆ ಕಾಣಲ್ಲ, ಚೆನ್ನಾಗಿರುತ್ತೆ ಫಾಲ್ ಹಾಕಿರೋದು. ಇಷ್ಟ ಇರೋದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಎಡ್ಜಿಗೆ ದಾರ ಬಿಡಬೇಡಿ, ಗುಂಜು ಗುಂಜು ಪೂರ್ತಿ ಕಟ್ ಮಾಡಿ ತೆಗೆದ್ಬಿಡಿ. ಹಾಗೆ ಇನ್ನೊಂದು ಸೈಡ್ ಕೂಡ ನಾನು ಇವಾಗ ಹೊಲ್ಕೊತಾ ಇದ್ದೀನಿ. ನಾನು ಜಿಗ್ಜಾಗ್ ಮಾಡೋಕ್ಕೇನು ಕೊಡ್ತಾ ಇಲ್ಲ, ಮನೇಲಿರೋ ಮಿಷಿನಲ್ಲೇ ಹೊಲ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಮಿಷನ್ ಇತ್ತು ಅಂದರೆ ನೀವು ಈ ರೀತಿ ಹೊಲ್ಕೊಂಬಿಡಿ.
ಸಣ್ಣದಾಗಿ ಒಳಗಡೆ ಬಟ್ಟೆ ಫೋಲ್ಡಿಂಗ್ ಕೊಟ್ಟು ನೀಟಾಗಿ ಹೊಲ್ಕೊಳ್ಳಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ನೋಡಿ, ಜಿಗ್ಜಾಗ್ ಮಾಡಿರೋ ರೀತಿನೇ ಸಣ್ಣದಾಗಿ ಬಂದಿದೆ. ನಾವು ಜಿಗ್ಜಾಗಿ ಕೊಟ್ಟು ಕೊಡೋಕ್ಕೆ ಒಂದಿನ, ಇಸ್ಕೊಂಬರಕ್ಕೆ ಒಂದಿನ ಆಗುತ್ತೆ. ಅರ್ಜೆಂಟಿಗೆ ಇತ್ತಂದ್ರೆ ಮನೇಲಿ ನೀವು ಇದೇ ರೀತಿ ಹೊಲ್ಕೊಂಡು ಇಟ್ಕೊಂಡ್ಬಿಡ್ಬೋದು ಸೀರೆಗಳನ್ನು. ನಮ್ಮ ಸೀರೆಗೆ ನಾವೇ ಫಾಲ್ ಹಾಕೋಬೋದು, ನಾವೇ ಜಿಗ್ಜಾಗ್ ಥರ ಹೊಲ್ಕೋಬೋದು ಇದನ್ನ. ಯಾರಾದರೂ ಟೈಲರಿಂಗ್ ಮಾಡಂಗಿದ್ರೆ ವಿಡಿಯೋನ ಶೇರ್ ಮಾಡಿ ಅವರಿಗೆ, ಅವರಿಗೆ ಹೆಲ್ಪ್ ಆಗುತ್ತೆ. ಇವಾಗ ಪೂರ್ತಿಯಾಗಿ ಹೊಲ್ದಾಗಿದೆ. ಹೊಲ್ದಿರೋದು ನೋಡ್ತಾ ಇರ್ಬೋದು, ಈ ರೀತಿಯಾಗಿದೆ. ಕಾಣಿಸ್ತಾ ಇಲ್ಲ ನಾನು ಹೊಲ್ದಿರೋದು. ಇದೇ ರೀತಿ ನೀವು ಚಿಕ್ಕದಾಗಿ ಹೊಲ್ಕೋಬೋದು ನಿಮ್ಮ ಸೀರೆಗೆ. ಇವಾಗ ಫಾಲ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ.
ಮೊದಲಿಗೆ ಸೀರೆ ಫಾಲ್ ಇರುತ್ತಲ್ಲ, ಒಳಗಿನ ಮಖ ಇದು, ಇದು ದಿಂಡಿರುತ್ತಲ್ಲ, ಇದು ಒಳಗೆ ಒಳಗೆ ಬರಬೇಕು, ಇದು ಮೇಲ್ ಬರಬೇಕು. ಈ ಮುಖವನ್ನು ಸ್ವಲ್ಪನೇ ಫೋಲ್ಡಿಂಗ್ ಮಾಡ್ಕೊಳ್ಳಿ ಈ ರೀತಿ. ಸ್ಟಾರ್ಟಿಂಗು ರಫ್ ಮಾಡಿ ಬಟ್ಟೆನ, ಮತ್ತು ಎಂಡ್ ಕೂಡ ರಫ್ ಮಾಡಿ. ಹಾಗೆ ಈ ಕಡೆದೊಂದು ಮಾಡ್ಕೊತೇನೆ ನಾನು. ತೊಳೆದು ಐರನ್ ಮಾಡ್ಕೋಬೇಕು ಫಾಲು. ಒಂದ್ಸಲ ತೊಳೆದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸೀರೆಗೆ ಹಾಕಿದ ಮೇಲೆ ಫಾಲು ಸುಕ್ಕಾಗ್ಬಿಡುತ್ತೆ. ಸೀರೆ ಸೀರೆ ಆವಾಗ ಬಟ್ಟೆ ಹೆಚ್ಚು ಕಡಿಮೆ ಆಗುತ್ತೆ. ತೊಳೆದು ಒಂದ್ಸಲ ಐರನ್ ಮಾಡ್ಕೊಂಡ್ರಿ ಅಂದರೆ ನೀಟಾಗಿ ಫಾಲ್ ಹಾಕೋಕ್ಕೂ ಚೆನ್ನಾಗಿರುತ್ತೆ, ನಿಮ್ಮ ಫಾಲು ಆಮೇಲೆ ಕೂಡ ಚೆನ್ನಾಗಿರುತ್ತೆ. ತೊಳೆದ್ರೆ ವಾಶ್ ಮಾಡಿದಾಗ ಸೀರೆ ಹಾಳಾಗಲ್ಲ. ಇವಾಗ ಸೀರೆದು ಮೊದಲಿಗೆ ರನ್ನಿಂಗ್ ಇರುತ್ತಲ್ಲ, ಆ ಭಾಗದ ಕಡೆಯಿಂದ ಹಾಕಬೇಕು. ಒಂದು ಹತ್ತು ಇಂಚಷ್ಟು ಬಿಡಬೇಕಾಗುತ್ತೆ ನಾವು ಮೊದಲಿಗೆ ಬಟ್ಟೆನ ಒಳಗಡೆ ಸಿಕ್ಸ್ಕೊಳ್ಳೋ ಕಡೆ. ಹತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದರಿಂದ ನಂತರದಲ್ಲಿ ನಾವು ಫಾಲನ್ನು ಹಾಕೋಬೇಕು. ಯಾವ ರೀತಿ ಹಾಕೋದಂತ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಫಾಲನ್ನೇನು ಹೊಲ್ಕೊಂಡಿದ್ವಲ್ಲ, ಅದು ಈ ರೀತಿ ಹಿಂಗೆ ಒಳಗಡೆ ಬರಂಗೆ ಮಾಡಿ. ಇಲ್ಲಿ ನೋಡಿ, ಇದು ಒಳಗೆ ಹೋಗ್ಬೇಕು. ಫೋಲ್ಡಿಂಗ್ ಮಾಡಿರೋದು ಫೋಲ್ಡಿಂಗ್ ಮಾಡಿರೋದು ಒಳಗೆ ಹೋಗ್ಬೇಕು, ಇದು ಮೇಲೆ ಬರಬೇಕು. ಇದನ್ನು ಇಲ್ಲಿ ಇಟ್ಕೊಂಡು ಮೊದಲಿಗೆ ರಫ್ ಮಾಡಿ. ಈ ಅವ್ರು ಹೊಲಿಗೆ ಹಾಕಿರ್ತಾರಲ್ಲ, ಅದ್ರ ಮೇಲೆ ಬರಬೇಕು. ಅದೇ ರೀತಿ ಇಟ್ಕೊಂಡು ನೀವು ಹೊಲ್ಕೊಂತ ಬನ್ನಿ. ನೋಡಿ, ಅವ್ರು ಹೊಲಿಗೆ ಹಾಕಿದಾರಲ್ಲ, ಅದ್ರ ಮೇಲೆ ಹೊಲಿಗೆ ಬರಬೇಕು. ಬಟ್ಟೆನ ಅಡ್ಜಸ್ಟ್ ಮಾಡ್ಕೊತ ನೋಡ್ಕೊಂಡು ಹೊಲ್ಕೊಂತ ಬನ್ನಿ.
ಬಟ್ಟೆನೂ ಜಗ್ಬೇಡಿ, ಸೀರೆನೂ ಜಗ್ಬೇಡಿ, ಹಾಗೆ ಹಗುರಕ್ಕೆ ಇಟ್ಕೊಂಡು ಹೊಲ್ಕೊಂತ ಬನ್ನಿ. ಜಗ್ಗಿದ್ರೆ ಸುಕ್ಕಾಗ್ಬಿಡುತ್ತೆ. ದಾರನ ಸೀರೆ ಮ್ಯಾಚಿಂಗ್ ಇರೋ ಬಣ್ಣನೇ ತಗೊಳ್ಳಿ. ಸೀರೆ ಯಾವ ಕಲರ್ ಇರುತ್ತೋ ಅದೇ ಕಲರ್ ದಾರವನ್ನ ತಗೋಬೇಕಾಗುತ್ತೆ ನೀವು. ಮತ್ತೆ ಫಾಲ್ ಕಲರ್ ತಗೋಬೇಡಿ, ಒಂದೊಂದು ಫಾಲು ಬೇರೆ ಬಣ್ಣ ಸೀರೆಗೆ ಮ್ಯಾಚ್ ಆಗ್ತಾ ಇರಲ್ಲ, ಆ ಥರದ ಬಣ್ಣಗಳಿರ್ತವೆ. ಬಾರ್ಡ್ರೆ ಒಂಥರ ಇದ್ದು ಸೀರೆನೇ ಒಂದು ಬಣ್ಣ ಬಂದಿರುತ್ತೆ. ನಿಧಾನಕ್ಕೆ ಬಟ್ಟೆನ ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೊಂಡು ಹೊಲ್ಕೊಂತ ಬನ್ನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಹಾಕಿದ್ದೀನಿ ಹೊಲಿಗೆ. ನೋಡಿ, ಇಲ್ಲಿ ಹಾಕಿದ್ದೀನಿ ಹೊಲಿಗೆ. ಹೊಲಿಗೆ ಎಲ್ಲ ಹಾಕಿದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಸೀರೆಯ ಫಾಲಿನ ಮೇಲೆ ಬಿದ್ದಿದೆ ಹೊಲಿಗೆ, ತುದಿಗೆ ಬೀಳ್ಬೇಕು ಹೊಲಿಗೆ. ಇವಾಗ ಒಂದು ಸೈಡು ಹಾಕಿ ಆಗಿದೆ, ಇನ್ನೊಂದು ಸೈಡು ಕೂಡ ನಾನು ಇವಾಗ ಹಾಕಿ ತೋರಿಸ್ತೀನಿ. ಸಾಧ್ಯವಾದಷ್ಟು ತುದಿಗೆ ಈ ಥರ ತುದಿಗೆ ಹೊಲಿಗೆ ಬರಂಗೆ ಹಾಕ್ಕೊಳ್ಳಿ, ಒಳಗಡೆ ಹಾಕ್ಬಿಡಿ, ಎಡ್ಜಿಗೆ ಎಂಡಿಗೆ ಹಾಕ್ಬೇಕು ಹೊಲಿಗೆನ. ನಂದು ಫಾಲು ಸ್ವಲ್ಪ ಈ ಗೋಲ್ಡನ್ ಕಲರ್ ಮೇಲೆ ಬರ್ತಾ ಇದೆ. ನನಗೆ ಈ ಗೋಲ್ಡನ್ ಕಲರ್ ಮೇಲೆ ಬಂದರೆ ಒಂದು ಲೈನ್ ಥರ ಕಾಣುತ್ತೆ ಅಂದ್ಬಿಟ್ಟು ಇಷ್ಟು ಬಟ್ಟೆಯನ್ನು ನಾನು ಫೋಲ್ಡ್ ಮಾಡಿ ಹೊಲ್ಕೊಂತ ಹೋಗ್ತೀನಿ. ಇವಾಗ ಈ ಬಾರ್ಡ್ರ್ ಪಕ್ಕದಲ್ಲೇ ಬರಬೇಕು. ನಂದು ಇವಾಗ ಇದು ಫಾಲ್ ಓಪನ್ ಮಾಡಿದೆ ಅಂದರೆ ಇಲ್ಲಿವರೆಗೂ ಬರ್ತಾ ಇದೆ, ನನಗೆ ಇಲ್ಲಿವರೆಗೂ ಬರೋದು ಬೇಡ, ನನಗೆ ಇಲ್ಲೇ ಬರಬೇಕು. ಇದ್ರ ಮೇಲೆ ಬಂದರೆ ಹೊಲಿಗೆ ಸೀರೆ ಸ್ವಲ್ಪ ಅಸಹ್ಯ ಕಾಣುತ್ತೆ, ಹೊಲಿಗೆ ಹೊಲಿಗೆ ಥರ ಕಾಣುತ್ತೆ ಅಂದ್ಬಿಟ್ಟು ನಾನು ಇಲ್ಲಿಗೆ ಬರೋಗೆ ಹೊಲಿಗೆಯನ್ನು ಹಾಕೊತೀನಿ. ಇವಾಗ ಅದು ಯಾವ ರೀತಿ ಹಾಕೋದು ಅಂತ ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ಸ್ವಲ್ಪ ಸೀರೆ ಫಾಲ್ ಇರುತ್ತಲ್ಲ, ಫಾಲನ್ನು ಆ ಅಳತೆ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಲೆಂತ್ ಜಾಸ್ತಿ ಇತ್ತು ಅಂದರೆ ಕೆಲವೊಂದಕ್ಕೆ ಸರಿಯಾಗಿ ಬರುತ್ತೆ. ಸೂಜಿನ ಪಾಯಿಂಟಿಗೆ ಕೂರಿಸಿ ಆಮೇಲೆ ತಿರುಗಿಸ್ಕೊಂಡ್ಬಿಟ್ಟು ಸ್ವಲ್ಪನೇ ಮಡ್ಚಬೇಕಾಗುತ್ತೆ ಅಷ್ಟೇ, ತುಂಬ ಏನಲ್ಲ. ಈ ಬಾರ್ಡ್ರ್ ಪಕ್ಕದಲ್ಲೇ ಈ ಗೋಲ್ಡನ್ ಕಲರ್ ಇದೆಯಲ್ಲ, ಸಿಲ್ವರ್ ಕಲರು, ಸಿಲ್ವರ್ ಕಲರ್ ಪಕ್ಕದಲ್ಲೇ ಬರೋ ಹಾಗೆ ಫಾಲನ್ನು ನಾನು ಹಾಕೊತಾ ಇದ್ದೀನಿ. ಸ್ವಲ್ಪ ಮಡ್ಚ್ಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಹಾಕಿದ್ದೀನಿ ಹೊಲಿಗೆ, ಕಾಣಿಸ್ತಾ ಇದೆಯಾ? ಈ ರೀತಿ ಪಕ್ಕದಲ್ಲೇ ಬರೋ ಹಾಗೆ ನಾನು ಹಾಕುತ್ತಾ ಇದ್ದೀನಿ. ಇದ್ರ ಮೇಲೆ ಬಂದರೆ ಈ ಕಲರ್ ಕಾಣುತ್ತೆ ಅಂದ್ಬಿಟ್ಟು ನಾನು ಈಗ ಗೋಲ್ಡನ್ ಕಲರ್ ಪಕ್ಕದಲ್ಲೇ ಬರೋ ರೀತಿ ಹೊಲಿಗೆಯನ್ನು ಹಾಕೊತಾ ಇದ್ದೀನಿ. ಅದ್ರ ಮೇಲೆ ಬಂದರೆ ಅದು ಅಸಹ್ಯ ಕಾಣುತ್ತೆ. ಸೀರೆನ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಂಡು ಇಟ್ಕೊಂಡು ಹೊಲ್ಕೊಂತ ಬನ್ನಿ, ಇಲ್ಲಾಂದರೆ ಸುಕ್ ಸುಕ್ಕಾಗಿಬಿಡುತ್ತೆ ಫಾಲ್ ಹಾಕಿದ್ಮೇಲೆ. ಒಂದೊಂದ್ಸಲ ಫಾಲು ಈ ರೀತಿ ಸುಕ್ಕಾಗಿರುತ್ತೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೊರದು ಹೊಲಿಗೆ ಹಾಕಿರೋದು ಅದನ್ನ ಸರಿಯಾಗಿ ಎಳ್ಕೊಂಡು ರೆಡಿ ಮಾಡಿಕೊಂಡು ಫಾಲನ್ನು ಇಟ್ಕೋಬೇಕಾಗುತ್ತೆ ನಾವು.
ಸೀರೆನೂ ಜಗ್ಬಿಡಿ, ಫಾಲು ಜಗ್ಬಿಡಿ, ಲೂಸಾಗಿ ಇಟ್ಕೊಂಡು ಹೊಲ್ಕೊಂತ ಬನ್ನಿ. ಮತ್ತೆ ಸೀರೆನ ಅಡ್ಜಸ್ಟ್ ಮಾಡ್ಕೋಬೇಕಿಲ್ಲಿ. ಈ ಥರ ಎಳ್ಕೊಳ್ಳೋದು ಅಥವಾ ಈ ಥರ ಎಳ್ಕೊಳ್ಳೋದು ಮಾಡಬೇಡಿ, ಆವಾಗ ಇಲ್ಲಿ ಫಾಲ್ ಸರಿಯಾಗಿ ಕೂರಲ್ಲ, ಸೀರೆ ಎಳೆಯುತ್ತೆ. ಸೀರೆ ಸರಿಯಾಗಿ ಈ ರೀತಿ ಇಟ್ಕೊಳ್ಳಿ. ಪಾಯಿಂಟಿಗೆ ಸೂಜಿನ ಕೂರಿಸ್ಬೇಕು. ಮತ್ತೆ ನೀವು ಬಟ್ಟೆ ಸರಿ ಮಾಡ್ಕೋಬೇಕಾದ್ರೆ ಕಂಬನ ಕಂಬನ ಮೇಲೆ ಎತ್ತಬೇಡಿ. ಮೇಲೆ ಎತ್ತಿದ್ರೆ ನೀವು ಬಟ್ಟೆ ಸರ್ಸಾಡ್ಬೇಕಾದ್ರೆ ಹೊಲಿಗೆ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗುತ್ತೆ ಪಾಯಿಂಟು. ಹೊರಗಡೆ ಫಾಲ್ ಹಾಕೋಕೆ ಕೊಡೋಕ್ಕಿಂತ ನಿಮ್ಮ ಮನೇಲಿ ನಿಮ್ಮ ಸೀರೆಗೆ ನೀವೇ ಫಾಲ್ ಹಾಕೊಂಡ್ಬಿಡ್ಬೋದು. ಹೊರಗಡೆ ಕೊಟ್ಟರೆ ಒಂದು ಸೀರೆಗೆ ಏನಿಲ್ಲ ಅಂದರೂ ಒಂದು ನೂರು ರೂಪಾಯಿ ತೊಗೊತಾರೆ. ನೀವೇ ಮನೇಲಿ ಫಾಲ್ ಹಾಕೊಂಡ್ರಿದ್ರೆ ನಿಮ್ಮ ದುಡ್ಡು ಸೇವ್ ಆಗುತ್ತೆ. ನೀವು ಹಾಕೊಂಡಿರೋ ಫಾಲ್ ಹಾಕೊಂಡಿರೋದು ಅನ್ನೋದು ಒಂದು ಖುಷಿ ಇರುತ್ತೆ. ಸುಲಭವಾಗಿ ಹೇಗೆ ಹಾಕೋಬೇಕು ಅನ್ನೋದು ನಾನು ತೋರಿಸ್ಕೊಟ್ಟಿದ್ದೀನಿ. ಕೊನೆವರೆಗೂ ಅದೇ ರೀತಿ ಫೋಲ್ಡ್ ಮಾಡ್ಕೊತ ಹೊಲ್ಕೊಂತ ಬನ್ನಿ. ಎಂಡ್ವರೆಗೂ ನಾನು ಇವಾಗ ಫಾಲ್ ಹಾಕಾಯ್ತು. ಯಾವ ರೀತಿ ಆಗಿದೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ನನ್ನ ಹೊಲಿಗೆ ಇಲ್ಲೇ ಇದೆ, ಪಕ್ಕಕ್ಕೆ ಬಾರ್ಡ್ರ್ ಬಂದಿದೆ. ಇಲ್ಲಿ ಕೂಡ ಎಂಡಿಗೆ ಹಾಕಿದ್ದೀನಿ ಹೊಲಿಗೆನ. ಇದೇ ರೀತಿ ನೀವು ತುದಿಗೆ ಹೊಲಿಗೆ ಹಾಕ್ಕೊಳ್ಳಿ. ಅವ್ರು ಹಾಕಿರೋ ಹೊಲಿಗೆ ಇಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದೆ, ನಾನು ಹಾಕಿರೋದು ಚಿಕ್ಕದಾಗಿದೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಇಲ್ಲಿ ಬಟ್ಟೆ ಫೋಲ್ಡಿಂಗ್ ಕೊಟ್ಟಿದ್ದೀನಿ. ಅದೇ ಫ್ರಂಟಲ್ಲಿ ಯಾವ ರೀತಿ ಬಂದಿದೆ ಅಂತ ಕೂಡ ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ನೀವು ನಿಮ್ಮ ಮನೇಲಿ ಸೀರೆಗಳಿದ್ರೆ ಈ ರೀತಿ ಫಾಲ್ ಹಾಕೊಂಡ್ಬಿಡಿ, ಚೆನ್ನಾಗಿ ಕಾಣಿಸುತ್ತೆ ಸೀರೆ.
ನೋಡಿ, ನಾನು ಫಾಲ್ ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ? ಇಲ್ಲಿ ಹಾಕಿದ್ದೀನಿ ನನ್ನ ಥ್ರೆಡ್ಡು. ಆದರೆ ಇದನ್ನೊಂದು ಸ್ವಲ್ಪ ಓಪನ್ ಮಾಡಿದರೆ ಈ ಗೋಲ್ಡನ್ ಕಲರ್ ಮೇಲ್ಗಡೆ ಬಂದುಬಿಡೋದು. ಇಲ್ಲಿ ಬಂದಾಗ ಲೈನ್ ಕಾಣುತ್ತೆ ಅಂದ್ಬಿಟ್ಟು ನಾನು ಇಲ್ಲಿಗೆ ಹಾಕಿದ್ದೀನಿ. ಎಡ್ಜು ಕೂಡ ಇದೇ ರೀತಿ ಹಾಕಿದ್ದೀನಿ. ಪೂರ್ತಿ ಫಾಲ್ ಹಾಕಿದ್ದೀನಿ. ಫಾಲ್ ಹಾಕಿರೋದು ಎಲ್ಲಿ ಅಂತ ದಾರ ಕೂಡ ಕಾಣಿಸ್ತಾ ಇಲ್ಲ. ನೀವು ನಿಮ್ಮ ಮನೇಲಿ ಸೀರೆಗಳಿತ್ತು ಅಂದರೆ ಈ ರೀತಿ ಫಾಲನ್ನು ಹಾಕ್ಕೊಳ್ಳಿ. ನೋಡಿ, ತುದಿಗೆ ಹಾಕಿದ್ದೀನಿ, ಎಲ್ಲಿ ಹಾಕಿದ್ದೀನಿ ಅಂತ ದಾರ ಕಾಣಿಸ್ತಾ ಇಲ್ಲ. ನೀವು ನಿಮ್ಮ ಮನೇಲಿ ನೋಡಿ, ಬಾರ್ಡ್ರ್ ಪಕ್ಕನೇ ಬಂದಿದೆ. ಈ ಬಾರ್ಡ್ರ್ ಇದೆಯಲ್ಲ, ಬಾರ್ಡ್ರ್ ಪಕ್ಕನೇ ಬಂದಿದೆ. ಎಲ್ಲಿ ಹೊಲಿಗೆ ಬಂದಿದೆ ಅಂತ ಕೂಡ ಕಾಣಿಸ್ತಾ ಇಲ್ಲ. ನೀವು ಇದೇ ರೀತಿ ತುದಿಗೆ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಪೂರ್ತಿ ಸೀರೆಗೂ ನಾನು ಇದೇ ರೀತಿ ಹಾಕಿದ್ದೀನಿ. ನೋಡಿ, ಎಲ್ಲರೂ ಮೇಲ್ ಬಂದರೆ ಈ ರೀತಿ ಕಾಣಿಸ್ತಾ ಇತ್ತು. ಇಲ್ಲೊಂದು ಸ್ವಲ್ಪ ಬಂದಿದೆ, ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಸ್ವಲ್ಪ ಹೊರಗಡೆನೆ ಹಾಕಿದ್ದೆ ನಾನು. ಈ ರೀತಿ ಮೇಲ್ ಬಂದರೆ ಸೀರೆ ಮೇಲೆ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಎಂಡಿಗೆ ಹಾಕಿದ್ದೀನಿ, ಎಡ್ಜಿಗೆ ಹಾಕಿದ್ದೀನಿ ಹೊಲಿಗೆನ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ. ಹಾಗೆ ಯಾರಾದರೂ ಸೀರೆ ಫಾಲ್ ಹಾಕೋರು ಮನೇಲಿ ಯಾರು ಇದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ನಿಮ್ಮ ಮನೇಲಿ ಸೀರೆಗೆ ಫಾಲ್ ಹಾಕ್ಕೊಳ್ಳಿ. ನೋಡಿ, ನಾನು ಹಾಕಿರೋದು ಹೊಲಿಗೆ ಎಲ್ಲಿ ಹಾಕಿದ್ದೀನಿ ಅಂತ ಕೂಡ ಕಾಣಿಸ್ತಾ ಇಲ್ಲ. ಸೀರೆ ಫಾಲ್ ಈ ಕಡೆಗೆ ಹಾಕಿದ್ದೀನಿ. ಈ ರೀತಿ ಎಡ್ಜಿಗೆ ಇದೇ ರೀತಿ ಎಂಡಿಗೆ ನೀವು ಹೊಲಿಗೆ ಹಾಕ್ಕೊಳ್ಳಿ. ಫಾಲ್ ಲೆಂತ್ ಇತ್ತು ಅಂತ ಇದ್ರ ಮೇಲೆ ಹಾಕ್ಬೇಡಿ, ಅಸಹ್ಯ ಕಾಣುತ್ತೆ ಇದ್ರ ಮೇಲೆ ಹಾಕ್ಕೊಂಡ್ರೆ. ಇಲ್ಲಿಗೆ ಬರೋ ಹಾಗೆ, ಬಾರ್ಡ್ರ್ ಪಕ್ಕನೇ ಬರೋ ಹಾಗೆ ಹೊಲಿಗೆಯನ್ನು ನೀವು ಹಾಕ್ಕೋಬೇಕಾಗುತ್ತೆ. ಹಾಗೆ ವಿಡಿಯೋಕ್ಕೆ ಯಾರಾದರೂ ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಸೀರೆದು ಬ್ಲೌಸ್ ಕಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದೀನಿ. ಹಾಗೆ ಸ್ಟಿಚಿಂಗ್ ಮಾಡೋದು ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು. ಲೈವಲ್ಲೇ ಕಟ್ ಮಾಡ್ತೀನಿ.